Shri Jagajyothi basaveshwarರು ಸಾಂಸ್ಕೃತಿಕ ನಾಯಕ ಎಂದು ಸರ್ಕಾರ ಘೋಷಿಸಿದ ಹಿನ್ನೆಲೆಯಲ್ಲಿ ಕೂಡ್ಲಿಗಿ ಪಟ್ಟಣದ ತಾಲೂಕು ಕಚೇರಿಯಲ್ಲಿ ತಾಲೂಕು ಆಡಳಿತದಿಂದ ಹಮ್ಮಿಕೊಂಡಿದ್ದ ಕಾರ್ಯಕ್ರಮದಲ್ಲಿ ಶಾಸಕ ಡಾಕ್ಟರ್ ಶ್ರೀನಿವಾಸ ಎಂಟಿ ಅವರು basaveshwara ಭಾವಚಿತ್ರ ಅನಾವರಣಗೊಳಿಸಿ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿದರು. ನಂತರ ಮಾತನಾಡಿದ ಅವರು, ಹನ್ನೆರಡನೇ ಶತಮಾನದಲ್ಲಿ ಕಾಯಕ ಜೀವಿಗಳು ಚಳುವಳಿಯ ಮೂಲಕ ಸಾಮಾಜಿಕ ಕ್ರಾಂತಿಯನ್ನೇ ನಡೆಸಿ ವಚನಗಳ ಮೂಲಕ ಜಾಗೃತಿ ಮೂಡಿಸಿದ jagajyothi basaveshwarರು ಕರ್ನಾಟಕದ ಸಾಂಸ್ಕೃತಿಕ ನಾಯಕರಲ್ಲದೆ ಇಡೀ ವಿಶ್ವಕ್ಕೆ ಗುರುವಾಗಿದ್ದಾರೆ ಎಂದು ಅಭಿಪ್ರಾಯಪಟ್ಟರು. ಬಸವಣ್ಣ ಅವರು ನೇತೃತ್ವದಲ್ಲಿ ಹನ್ನೆರಡನೇ ಶತಮಾನದಲ್ಲಿ ಜಾತಿ ಭೇದ ಮತ್ತು ಲಿಂಗ ತಾರತಮ್ಯವಿಲ್ಲದ ಸಮಾಜವನ್ನು ರೂಪಿಸುವ ಕೆಲಸ ನಡೆಯಿತು. ಭಾರತದ ಸಂವಿಧಾನವು ಇದನ್ನೇ ಎತ್ತಿ ಹಿಡಿದಿದೆ. ಅಲ್ಲದೆ ರಾಜಕೀಯ, ಆರ್ಥಿಕ, ಸಾಮಾಜಿಕಗಳನ್ನು ಬಸವಣ್ಣ ಪ್ರತಿಪಾದಿಸಿದ್ದರು. ಅವರು ವಿಶ್ವಶ್ರೇಷ್ಠ ಮೌಲ್ಯಗಳನ್ನು ಪ್ರತಿಪಾದಿಸಿದ ಮಹಾನ್ ವ್ಯಕ್ತಿ ಆಗಿರುವುದರಿಂದ ಕರ್ನಾಟಕ ಸಾಂಸ್ಕೃತಿಕ ನಾಯಕ ಎಂದು ಘೋಷಿಸಲಾಗಿದೆ. ಅರವ ಅವರ ತತ್ವಾದರ್ಶಗಳನ್ನು ನಾವು ಪಾಲಿಸುವ ಮೂಲಕ ಕಾಯಕ ತತ್ವಕ್ಕೆ ಎಲ್ಲರೂ ಮುಂದಡಿಯಿಡಬೇಕಾಗಿದೆ. ಕಾಯಕ ತತ್ವಕ್ಕೆ ಸ್ವತಃ ನಾನೇ ಪ್ರಭ ಪ್ರಭಾವಿತನಾಗಿದ್ದು ಕ್ಷೇತ್ರದಾದ್ಯಂತ ಭೇಟಿ ನೀಡಿ ಮುಂದಿನ ದಿನಗಳಲ್ಲಿ ಸಮ ಸಮಾಜ ನಿರ್ಮಾಣಕ್ಕೆ ಆದ್ಯತೆ ನೀಡುವ ಮೂಲಕ ಸಮಾಜದ ಕಟ್ಟಕಡೆಯ ವ್ಯಕ್ತಿಗೂ ಮೂಲಸೌಕರ್ಯಗಳನ್ನು ನೀಡಲು ಮುಂದಾಗುವುದಾಗಿ ತಿಳಿಸಿದರು. ಸರ್ಕಾರಿ ಕೆಲಸ ದೇವರ ಕೆಲಸ ಎನ್ನುವ ಸಂದೇಶದೊಂದಿಗೆ ನಾವೆಲ್ಲರೂ ಸಾಮಾಜಿಕ ಸೇವೆಯಲ್ಲಿ ತೊಡಗಿ ಕಾಯಕ ತತ್ವಕ್ಕೆ ನ್ಯಾಯ ಒದಗಿಸುವ ಕಾರ್ಯಕ್ಕೆ ನಾಂದಿ ಹಾಡೋಣ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ತಹಸೀಲ್ದಾರ್ ರಾಜು ಪಿರಂಗಿ, ತಾಲೂಕು ಪಂಚಾಯತಿ ಕಾರ್ಯನಿರ್ವಹಣಾಧಿಕಾರಿ ವೈ ರವಿ ರವಿಕುಮಾರ್, ಉಪ ತಹಸೀಲ್ದಾರ್ ಎಸ್ ಚಂದ್ರಶೇಖರ್, ಮುಖಂಡರಾದ ಹಿರೇಕುಂಬಳಗುಂಟೆ ಉಮೇಶ್, ಮಾದಳ್ಳಿ ನಜೀರ್, ಜಲಾನ್, ದೇವರಮನೆ ಮಹೇಶ್, ಪ್ರದೀಪ್, ಶ್ರೀ ರಾಘವೇ ರಾಘವೇಂದ್ರ, ಶಾಸಕರ ಆಪ್ತ ಸಹಾಯಕ ಮರಳುಸಿದ್ದಪ್ಪ ಸೇರಿದಂತೆ ಅನೇಕ ಮುಖಂಡರು, ಸಾರ್ವಜನಿಕರು ಉಪಸ್ಥಿತರಿದ್ದರು.
ಎಲ್ಲರಿಗೂ ಬೇಡ ಬೇಡ ಹಿಂಗೆ ಹೇಳ್ಬೇಡ. ಎಲ್ಲರಿಗೂ ನಮಸ್ಕಾರ. ಅಂಡ್ ಒರಿಜಿನಲ್ ವಿಶ್ವಗುರು, ತಪ್ಪರ್ಥ ತಿಳ್ಕೋಬಾರ್ದು. ಆ, ನಿಜವಾದ ಒಂದು ಸಾಂಸ್ಕೃತಿಕ ನಾಯಕ ಅಂತೇಳಿ ಒಂದು ಅದಕ್ಕೆ ಅರ್ಥಪೂರ್ಣವಾದ ಒಂದು ಆ, ಅವ್ರಿಗೆ ಗೌರವ ಸೂಚಕವಾಗಿ ನಮ್ಮ ಘನ ಸರ್ಕಾರ ಒಂದು ರಾಯಭಾರಿನ ನೇಮಿಸ್ಬೇಕಂತ ಹೇಳ್ಬಿಟ್ಟು ಅದಕ್ಕೆ ಅರ್ಥ ಒಂದು ಒಂದು ಘನ ಅವರ ಹೆಸರಿಗೆ ತಕ್ಕಂಗೆ ಉಳಿಸ್ಕೋಬೇಕು, ನಮ್ಮ ರಾಜ್ಯದಲ್ಲಿ ಇಡೀ ವಿಶ್ವಕ್ಕೆ ಮಾದರಿಯಾಗಂತ ಒಂದು ಸಮಾನತೆಗೆ ಹ್ಮ್, ಹನ್ನೆರಡನೇ ಶತಮಾನದಲ್ಲೇ ಹೋರಾಡಿದಂಥ ಒಂದು ಆ, ಬಸವಣ್ಣನವ್ರನ್ನ ಇವತ್ತು ಸಾಂಸ್ಕೃತಿಕ ನಾಯಕ, ಅದು ನಮ್ಮ ರಾಜ್ಯದವರು ಆ, ಅಂತ ಹೇಳೋದಕ್ಕೆ ನಿಜವಾಗ್ಲೂ ಹೆಮ್ಮೆ ಆಗ್ತಾ ಇದೆ. ಇವತ್ತು ಎಲ್ಲ ಸರ್ಕಾರಿ ಕಚೇರಿಗಳಲ್ಲೂ ಬಸವಣ್ಣನವರ ಫೋಟೋ ಇರ್ಬೇಕಂತ ಹೇಳೋದು ನಿಜವಾಗ್ಲೂ ನಮಗೆ ತುಂಬಾ ಖುಷಿ ವಿಚಾರ. ಅದು ನಮ್ಮ ಕಾಲಘಟ್ಟದಲ್ಲಿ ಮತ್ತೆ ನಮ್ಮ ಸರ್ಕಾರದಿಂದ ಆಗಿರೋದು ನಿಜವಾಗ್ಲೂ ನಮಗೆ ತುಂಬಾ ಸಂತೋಷ ಆಗ್ತದೆ. ಮತ್ತೆ ನಿನ್ನೆ ತಾನೇ ಬಜೆಟ್ ಅಲ್ಲಿ ಮನ್ಸ ಮನ್ಸಿರಂಗೆ ಈಗ ಎಲ್ಲ ಈಗ ಸಾಮಾಜಿಕ ನ್ಯಾಯ ಅನ್ನೋದು ನಮಗೆ ನಮಗೆ ಮಾತ್ರವಲ್ಲ, ಅದು ಉದಾತ್ತ ಜೀವನ ದೃಷ್ಟಿಕೋನ. ಸಮ ಸಮಾಜ ನಿರ್ಮಾಣದಲ್ಲಿ ಬಸವಾದಿ ಶರಣರ ಕಾಯಕ ಮತ್ತು ದಾಸೋಹ ತತ್ವಗಳು ನಮಗೆ ಪ್ರೇರಣೆಯಾಗಿದೆ. ದುಡಿಮೆಯ ಒಂದು ಭಾಗವನ್ನು ದಾಸೋಹಕ್ಕೆ ಬಳಸಬೇಕೆಂಬ ಶರಣರ ಚಿಂತನೆ, ಸಮಾಜದಲ್ಲಿ ಸಂಪತ್ ಸಂಪತ್ತಿನ ನ್ಯಾಯಯುತ ಹಂಚಿಕೆ ಮಾಡುವ ಆಶಯ ನಮ್ಮ ಆಧಾರವಾಗಿರುತ್ತದೆ. ಸೊ ಇದನ್ನ ಇದಿಟ್ಕೊಂಡು ನಮ್ಮ ಸರ್ಕಾರ ಕೂಡ ಒಂದು ಸಾಮಾಜಿಕ ನ್ಯಾಯಕ್ಕೋಸ್ಕರ ಇವತ್ತು ನಾವು ಹೋರಾಟ ಮಾಡಿ ಅದನ್ನ ಅದಕ್ಕೆ ನಮಗೆ ತಕ್ಕಂಗೆ ಉಳಿಸ್ಕೊಂತಾ ಇದೀವಿ. ಈಗ ಏನು ಒಂದು ಗ್ಯಾರಂಟಿಗಳಿಂದ ಮುಂದೆ ಲೋಕಸಭೆ ಆದ್ಮೇಲೆ ಇರುತ್ತೋ ಇಲ್ವೋ ಗ್ಯಾರಂಟಿಗಳು ಅನ್ನೋದು, ಸೊ ತುಂಬಾ ಸ್ಪಷ್ಟವಾಗಿ ಮೊದಲನೇ ಪೇಜಲ್ಲೇನೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಈಗ ಅದಕ್ಕೆ ಬೇಕಾಗಂತ ಒಂದು ವರ್ಷಕ್ಕೆ ಬೇಕಾಗಂತ ಹಣವನ್ನು ಮುಡಿಪಾಗಿಟ್ಟಿದ್ದಾರೆ. ಸೊ ಎಲೆಕ್ಷನ್ಗೂ ಅದಕ್ಕೆ ಯಾವುದೇ ರೀತಿ ಸಂಬಂಧ ಇರೋದಿಲ್ಲ. ಹಂಗಂತೇಳಿ ಅಭಿವೃದ್ಧಿ ಕಾರ್ಯಗಳು ಕೂಡ ಯಾವುದೇ ರೀತಿ ಹಿನ್ನಡೆನೂ ಇಲ್ಲ. ಮತ್ತೆ ಈಗ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮೂರನೇ ತಾರೀಕು ಸೊ ಸುಮಾರು ಇಲಾಖೆಗಳ ಹತ್ತೆರಡು ಸಚಿವರು ಕೂಡ ಈ ಬರ್ತಾರೆ. ಮೂರನೇ ತಾರೀಕು ಎಲ್ಲ ವಿವಿಧ ಇಲಾಖೆಗಳ ಕಾರ್ಯ ಕಾರ್ಯ ಇದನ್ನ ಉದ್ಘಾಟನೆ ಮಾಡಲಿಕ್ಕೆ ನಮ್ಮ ಕೂಡ್ಲಿಗಿ ಪಟ್ಟಣಕ್ಕೆ ಬರ್ತಾ ಇದ್ದಾರೆ ಮೂರನೇ ತಾರೀಕು ಇದ್ರದ್ದು. ಸೊ ನಮಗೆ ಒಂದೇ ಒಂದು ನನ್ನ ಜೀವನದಲ್ಲಿ ಕೂಡ ಅಳಿಸ್ಕೊ ಅಳವಡಿಸ್ಕೊಂಡಿರೋದು, ನಾನು ತುಂಬಾ ಈ ಎಂ ಬಿ ಬಿ ಎಸ್ ಓದೋ ಇದರಲ್ಲಿ ಯಾವುದು ದೊಡ್ಡ ದೊಡ್ಡ ಪುಸ್ತಕಗಳು ಓದೋಕ್ಕಾಗ್ಲಿಲ್ಲ. ಆದ್ರೆ ಒಂದೇ ಒಂದು ಟ್ಯಾಗ್ ಲೈನು ನನ್ನ ಜೀವನದಲ್ಲಿ ಅಳವಡಿಸ್ಕೊಂಡಿದ್ದೀನಿ, ಕಾಯಕವೇ ಕೈಲಾಸ. ಅದು ನಮ್ಮ ಬಸವಣ್ಣನವರ ನುಡಿಯನ್ನು ನಾವು ಅಳವಡಿಸ್ಕೊಂಡಿದ್ದೀವಿ. ಮುಂದಿನ ದಿನಗಳಲ್ಲಿ ಖಂಡಿತ ಈಗ ನಮಗೆ ಎಲ್ಲ ಗೊತ್ತಾಗ್ತಾ ಇದೆ, ಇದು ಕಾಯಕ ಕೈಲಾಸದ ಜೊತೆಗೆ ಸರ್ಕಾರದ ಕೆಲಸ ದೇವ್ರ ಕೆಲಸ ಅಂತ ಮಾಡೋಂಥ ಒಂದು ಮುಂದಿನ ದಿನಗಳಲ್ಲಿ ಮಾಡೋಂಥ ಜವಾಬ್ದಾರಿ ನಮ್ಮ ಮೇಲೆ ಬಿದ್ದಿದೆ. ಅದನ್ನ ಖಂಡಿತ ಈಗಾಗಲೇ ನಮಗೆ ಮಾಹಿತಿ ಬರ್ತಾ ಇದೆ. ಆ, ಸ್ವಲ್ಪ ಇಲಾಖೆಗಳಲ್ಲಿ ಬಡ ಜನರಿಗೆ ಸ್ವಲ್ಪ ತೊಂದರೆಗಳಾಗ್ತಾವ ಅಂತೇಳಿ ಖಂಡಿತ ಅದು ಮುಂದಿನ ದಿನಗಳಲ್ಲಿ ಯಾವುದೇ ಅವಕಾಶ ಕೊಡ್ದಂಗೆ ಆಯ್ತಾ, ಖಂಡಿತ ಬಡವರಿಗೆ ಉಪಯೋಗ ಆಗಂತ ಕೆಲಸಗಳೇ ನಾವು ಮುಂದಿನ ದಿನಗಳಲ್ಲಿ ಮಾಡ್ತೀವಿ, ಬಡವರ ಜೊತೆಗೆ ಇರ್ತೀವಿ ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೇದಾಗ್ಲಿ. ಮತ್ತೆ ನಮ್ಮ ಬಸವಣ್ಣನವರ ಫೋಟೋ ನೋಡಿದ್ರೆ ಅಟ್ಲೀಸ್ಟ್ ನಮ್ಗೆ ಪ್ರತಿ ದಿವಸ ನಾವು ಅವ್ರನ್ನ ಮಾದರಿಯಾಗಿ ಸ್ವೀಕರಿಸಿ ಒಂದು ಒಳ್ಳೆ ಆಡಳಿತ ಮತ್ತೆ ಒಂದು ಶಿಸ್ತುಬದ್ಧ ಜೀವನ ನಡೆಸ್ತಾ ಅಂತ ಹೇಳ್ತಾ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.